ದೇಶವನ್ನ ಕಂಗೊಳಿಸಿದ ಪುಲ್ವಾಮಾ ಭಯೋತ್ಪಾದಕ ದಾಳಿಯಲ್ಲಿ ಹುತಾತ್ಮರಾದ ನಲವತ್ನಾಲ್ಕು ಸಿಆರ್ಪಿಎಫ್ ಯೋಧರ ಸ್ಮರಣಾರ್ಥವಾಗಿ ಹಾಸನದಲ್ಲಿ ಜಿಲ್ಲಾ ನಿವೃತ್ತ ಅರೆಸೇನಾ ಪಡೆ ಒಕ್ಕೂಟದಿಂದ ಫೆಬ್ರವರಿ ಹದಿನಾಲ್ಕು ಶನಿವಾರ ಬೃಹತ್ ಬೈಕ್ ರ್ಯಾಲಿ ಹಾಗೂ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ನಿವೃತ್ತ ಅರೆಸೇನಾ ಪಡೆ ಒಕ್ಕೂಟದ ಜಿಲ್ಲಾಧ್ಯಕ್ಷ ಪಿವಿ ನಾಗೇಶ್ ತಿಳಿಸಿದರು. ದೇಶ ರಕ್ಷಣೆಗೆ ಬಲಿದಾನ ಮಾಡಿದ ಪುಲ್ವಾಮಾ ಹುತಾತ್ಮ ಯೋಧರ ಸ್ಮರಣಾರ್ಥ ಫೆಬ್ರವರಿ ಹದಿನಾಲ್ಕರಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಯುವ ಪೀಳಿಗೆಗೆ ದೇಶ ಪ್ರೇಮದ ಸಂದೇಶ ನೀಡುವ ಉದ್ದೇಶ ಇದಾಗಿದೆ ಎಂದು ಪಿವಿ ನಾಗೇಶ್ ಹೇಳಿದರು.
ಆಂತರಿಕ ಸುರಕ್ಷೆಯಲ್ಲಿ ಮತ್ತು ಏನು ಗುಡ್ಡಗಾಡಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅದರಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಹದಿನಾಲ್ಕು ಫೆಬ್ರವರಿ ಒಂದು ನಮ್ಮ ಸಿ ಆರ್ ಪಿ ಎಫ್ನ ನಲವತ್ನಾಲ್ಕು ಯೋಧರು ಜಮ್ಮು ಅಂಡ್ ಕಾಶ್ಮೀರದಲ್ಲಿ ಪುಲ್ವಾಮಾ ಜಿಲ್ಲೆಯಲ್ಲಿ ಹುತಾತ್ಮರಾಗಿರುತ್ತಾರೆ. ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುವಾಗಿ ಸಲುವಾಗಿ ನಾವು ಈ ಬೈಕ್ ರ್ಯಾಲಿಯನ್ನು ಆಯೋಜನೆ ಮಾಡಿದ್ದೇವೆ. ಮತ್ತು ನಮ್ಮ ಆ, ಅರಸೇನಾ ಪಡೆ ಬಿಲ್ಡಿಂಗ್ ಓಪನ್ ಆಗಿ ಒಂದು ವರ್ಷ ಆಯಿತು. ಹೋದ ವರ್ಷ ಇದೇ ದಿನದಲ್ಲಿ ಇಲ್ಲೇ ಪ್ರೆಸ್ ಮೀಟ್ ಮಾಡಿದ್ದು, ಒಂದು ವರ್ಷ ಆಯಿತು. ಒಂದು ಸಂತೋಷದ ವಿಷಯ ಅಂದರೆ ಉದ್ಘಾಟನೆ ಮಾಡಿದ್ದು, ಒಂದು ದುಃಖದ ವಿಷಯ ಅಂದರೆ ನಾವು ನಲವತ್ನಾಲ್ಕು ಯೋಧರನ್ನು ಕಳೆದು ಏಳು ವರ್ಷ ಆಯಿತು ಇವತ್ತಿಗೆ. ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸೋಸ್ಕರವಾಗಿ ನಾವು ಒಂದು ಬೈಕ್ ರ್ಯಾಲಿಯನ್ನು ಆಯೋಜನೆ ಮಾಡಿದ್ದೇವೆ. ನಾನು ದೇಶಭಕ್ತರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ರ್ಯಾಲಿಯನ್ನು
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ನಿವೃತ್ತ ಅರೆಸೇನಾ ಪಡೆ ಒಕ್ಕೂಟದ ಉಪಾಧ್ಯಕ್ಷ ಎಂಜಿ ರಮೇಶ್, ನಾರಾಯಣಪ್ಪ, ನಾಗಪ್ಪ, ಸಿಆರ್ಪಿಎಫ್ ಅಧ್ಯಕ್ಷ ಎಚ್ ಕುಮಾರ್, ಕಾರ್ಯದರ್ಶಿ ಎಚ್ಆರ್ ವಿಜಯಕುಮಾರ್ ಇತರರು ಉಪಸ್ಥಿತರಿದ್ದರು.